ಕಾಂಗ್ರೆಸ್ ಪಕ್ಷವನ್ನು ಬಹುಪಾಲು ಬೆಂಬಲವನ್ನು ಮಾಡಿರೋ ಸಮುದಾಯಗಳಲ್ಲಿ ನಮ್ಮ ಬಂಜಾರ ಸಮುದಾಯ ಕೂಡ ಒಂದು. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಚುನಾವಣೆಯ ಪೂರ್ವದಲ್ಲಿ ಅಂದಿನ ಬಿ ಜೆ ಪಿ ಸರ್ಕಾರ ಒಳ ಮೀಸಲಾತಿ ವಿಚಾರವಾಗಿ ತೆಗೆದುಕೊಂಡಂತಹ ಕೆಲವು ದುಡುಕು ನಿರ್ಧಾರಗಳಿಂದ ನಮ್ಮ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನು ಬಲವಾಗಿ ಬೆಂಬಲ ಮಾಡಿತ್ತು. ಬಹುಶಃ ಇದುವರೆಗೂ ಅಧಿರಾ ಅಧಿಕಾರಕ್ಕೆ ಬಂದಿರತಕ್ಕಂತಹ ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಅಥವಾ ಜೆ ಡಿ ಎಸ್ ಸರ್ಕಾರವಾಗಲಿ, ಅಥವಾ ಸಮ್ಮಿಶ್ರ ಸರ್ಕಾರವಾಗಲಿ, ಎಲ್ಲ ಸರ್ಕಾರಗಳ ಅವಧಿಯಲ್ಲಿ ಬಂಜಾರ ಸಮುದಾಯದ ಪ್ರಾತಿನಿಧ್ಯವನ್ನು ಪರಿಗಣಿಸಿ ಅವರಿಗೆ ಸಚಿವ ಸ್ಥಾನಮಾನವನ್ನು ನೀಡಲಾಗ್ತಾ ಇತ್ತು. ಆದರೆ ಈ ಬಾರಿ ನಮ್ಮ ಸಮುದಾಯ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ, ಇವತ್ತು ಕರ್ನಾಟಕದಲ್ಲಿ ಒಟ್ಟು ಐವತ್ತೊಂದು ಮೀಸಲು ಕ್ಷೇತ್ರಗಳಿವೆ. ಅದರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಮೂವತ್ತಾರು ಮತ್ತು ಪರಿಶಿಷ್ಟ ಪಂಗಡದ ಹದಿನೈದು ಮೀಸಲು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮುದಾಯ ಎಲ್ಲೆಡೆ ವಾಸ ಮಾಡಿದೆ. ಸುಮಾರು ಎಪ್ಪತ್ತಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಇವತ್ತು ಬಂಜಾರ ಸಮುದಾಯದ ಒಂದು ವೋಟ್ ನಿರ್ಣಾಯಕವಾಗಿದೆ. ಇದು ಬಹುಶಃ ಈ ಅಂಕಿಅಂಶಗಳು ಎಲ್ರಿಗೂ ತಿಳಿದೇ ತಿಳಿದಿರ್ತಕ್ಕಂಥ ವಿಚಾರ. ರಾಜ್ಯದಲ್ಲಿ ಸುಮಾರು ನಲವತ್ತು ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯಲ್ಲಿರ್ತಕ್ಕಂಥ ಬಂಜಾರ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನ ಕಳೆದ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಬೆಂಬಲಿಸಿ ಅಧಿಕಾರಕ್ಕೆ ಬರಲು ಪ್ರಮುಖ ಕಾರಣ ವಹಿಸಿದ್ರು ಕೂಡ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ನಮ್ಮ ಬಂಜಾರ ಸಮುದಾಯದಿಂದ ಏಕೈಕ ಶಾಸಕರಾಗಿ ಹಾವೇರಿಯಿಂದ ಸನ್ಮಾನ್ಯ ರುದ್ರಪ್ಪ ಮಾನಪ್ಪ ಲಮಾಣಿಯವರು ಅವರು ಕಾಂಗ್ರೆಸ್ ಪಕ್ಷದಿಂದ ಏಕೈಕ ಶಾಸಕರಾಗಿ ನಮ್ಮ ಸಮುದಾಯದಿಂದ ಆಯ್ಕೆಯಾದಂಥವರು. ಅವರಿಗೆ ಸಚಿವ ಸ್ಥಾನವನ್ನು ಕೊಡ್ತಾರೆ ಎನ್ನುವಂತಹ ಅಚಲವಾದ ನಂಬಿಕೆ ಇಡೀ ನಮ್ಮ ಸಮುದಾಯಗಳಲ್ಲಿತ್ತು. ಆದರೆ ಕೆಲವು ರಾಜಕೀಯ ಕಾರಣಗಳಿಂದ ಅವರಿಗೆ ಸಚಿವ ಸ್ಥಾನವನ್ನು ನಿರಾಕರಿಸಲಾಗಿದೆ. ತದನಂತರ ನಮ್ಮ ಸಮುದಾಯದ ನಿಯೋಗ ಸಾಕಷ್ಟು ಬಾರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯ ನಂತರ ಬಹುಶಃ ಸಚಿವ ಸಂಪುಟದ ವಿಸ್ತರಣೆಯಲ್ಲಿ ಖಂಡಿತವಾಗಿಯೂ ಮಾನ್ಯ ರುದ್ರಪ್ಪ ಲಮಾಣಿ ಅವರಿಗೆ ನಾವು ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಮಾನವನ್ನು ನೀಡುತ್ತೇವೆ ಎನ್ನುವಂತಹ ಮಾತುಗಳನ್ನು ಇವರಿಬ್ಬರು ಕೂಡ ಆಡಿದ್ರು. ಈಗಾಗಲೇ ಇನ್ನೇನು ನಾವು ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದೇವೆ, ಈಗ ಕಾಂಗ್ರೆಸ್ ಪಕ್ಷದ ಸಚಿವರಾಗಿದ್ದಂಥ ನಾಗೇಂದ್ರರವರ ಒಂದು ಸ್ಥಾನ ತೆರವಾಗಿದೆ. ಬಹುಶಃ ಅದರ ಒಂದು ಸ್ಥಾನಕ್ಕೆ ಮಾನ್ಯ ರುದ್ರಪ್ಪ ಲಮಾಣಿ ಅವರನ್ನ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಮಾನವನ್ನು ನೀಡಲೇಬೇಕು ಅಂಥೇಳಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ. ಯಾಕಂದರೆ ಇತ್ತೀಚೆಗೆ ತಾನೇ ಉಪಚುನಾವಣೆ ನಡೀತು, ಅದರಲ್ಲಿ ಶಿಗ್ಗಾಂವು, ಸಂಡೂರು ಮತ್ತು ಇನ್ನೊಂದು ಕ್ಷೇತ್ರದಲ್ಲಿ ಬಹುಶಃ ನಮ್ಮ ಮೂರು ಕ್ಷೇತ್ರಗಳಲ್ಲೂ ಕೂಡ ನಮ್ಮ ಬಂಜಾರ ಸಮುದಾಯದ ಮತಗಳನ್ನು ನಾವು ಚನ್ನಪಟ್ಟಣದಲ್ಲೂ ಕೂಡ ನಮ್ಮ ಬಂಜಾರ ಸಮುದಾಯದ ಸಾಕಷ್ಟು ಜನಸಂಖ್ಯೆ ಇದೆ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿದ್ವಿ. ಇವೆಲ್ಲ ರಾಜಕೀಯ ಬೆಳವಣಿಗೆಗಳನ್ನು ಗಮನಿಸಿ ರಾಜ್ಯದ ಘನತೆವತ್ತ ಮುಖ್ಯಮಂತ್ರಿಗಳು ಕೂಡಲೇ ರುದ್ರಪ್ಪ ಲಮಾಣಿ ಅವರಿಗೆ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನಮಾನವನ್ನು ನೀಡಬೇಕು. ಮತ್ತು ಮತ್ತೊಂದು ರಾಜಕೀಯ ಬೆಳವಣಿಗೆಯಲ್ಲಿ ಈಗಾಗಲೇ ವಿಧಾನ ಪರಿಷತ್ನ ಹನ್ನೊಂದು ಸ್ಥಾನಗಳು ತೆರವಾಗಿದೆ. ಬಹುಶಃ ಎಲ್ಲ ಸರ್ಕಾರಗಳಲ್ಲೂ ಕೂಡ ಆಯಾ ಸಮುದಾಯಕ್ಕೆ ಒಂದು ವಿಧಾನ ಪರಿಷತ್ ಸ್ಥಾನಮಾನವನ್ನು ನೀಡುವಂತಹ ಒಂದು ರೂಢಿ ಮುಂಚೆಯಿಂದಲೂ ಬಂದಿದೆ. ಈ ಹಿಂದೆ ಪ್ರಕಾಶ್ ರಾಠೋಡ್ ಅವರನ್ನು ನಮ್ಮ ಸಮುದಾಯದಿಂದ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲೂ ಕೂಡ ನೇಮಕ ಮಾಡಲಾಗಿತ್ತು. ಹಾಗಾಗಿ ಈ ಬಾರಿಯೂ ಕೂಡ ತೆರವಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ಬಂಜಾರ ಸಮುದಾಯದ ಅರ್ಹರಿಗೆ ವಿಧಾನ ಪರಿಷತ್ ಸ್ಥಾನಮಾನವನ್ನು ನೀಡಬೇಕು ಅಂಥೇಳಿ ನಾವು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತಾ ಇದ್ದೇವೆ. ಅದರ ಜೊತೆಗೆ ಈಗಾಗಲೇ ಸಾಕಷ್ಟು ವಿವಿಧ ನಿಗಮ ಮಂಡಳಿಗಳು, ಪ್ರಾಧಿಕಾರಗಳ ಒಂದು ನಾಮನಿರ್ದೇಶನದ ಪ್ರಕ್ರಿಯೆ ಕೂಡ ಸರ್ಕಾರದ ಮಟ್ಟದಲ್ಲಿ ಚಾಲನೆಯಲ್ಲಿದೆ. ಹಾಗಾಗಿ ಇವತ್ತು ಪಕ್ಷವನ್ನು ಕಟ್ಟುವ ನಿಟ್ಟಿನಲ್ಲಿ ನಮ್ಮ ಸಮು ಸಮುದಾಯದ ಸಾಕಷ್ಟು ಜನ ಯುವಕರು, ಮುಖಂಡರು ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಇವತ್ತು ಮುಂಚಿನಿಂದಲೂ ಕೂಡ ಇಂದಿರಾ ಗಾಂಧಿಯವರ ಕಾಲದಿಂದಲೂ ಕೂಡ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳು ಕಾಂಗ್ರೆಸ್ ಪಕ್ಷಕ್ಕಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಒಂದು ನಾಮನಿರ್ದೇಶನದ ಪ್ರಕ್ರಿಯೆಯಲ್ಲಿ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೂ ಕೂಡ ಸ್ಥಾನಮಾನವನ್ನು ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಮತ್ತು ನಮ್ಮ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆಯಾ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತಹ ಒಂದು ಆದೇಶವನ್ನು ಮಾಡಿದೆ. ಆಯಾ ರಾಜ್ಯ ರಾಜ್ಯ ಸರ್ಕಾರಗಳ ವಿವೇಚನೆಗೆ ಬಿಟ್ಟಿದೆ. ಇದಕ್ಕೆ ಪೂರಕವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ರಚನೆ ಮಾಡಿದೆ. ಮತ್ತು ಇದರಲ್ಲಿ ಒಂದು ಎಂಪರಿಕಲ್ ಡಾಟಾ, ದತ್ತಾಂಶವನ್ನು ಸಂಗ್ರಹ ಮಾಡಲಿಕ್ಕೆ ಮೂರು ತಿಂಗಳುಗಳ ಗಡುವನ್ನು ನೀಡಿರುವಂಥದ್ದು. ಇವತ್ತು ಎಷ್ಟೋ ಆಯೋಗಗಳು ಬಂದು ಹೋಗಿದೆ, ಇದುವರೆಗೂ ಕೂಡ ಈ ರಾಜ್ಯದ ಪರಿಶಿಷ್ಟರ ಅಂಕಿಅಂಶಗಳು, ದತ್ತಾಂಶಗಳ ಮಾಹಿತಿ ಯಾರ ಬಳಿನೂ ಇಲ್ಲ. ಎರಡು ಸಾವಿರದ ಏನು ಹನ್ನೊಂದರ ಸೆನ್ಸಸ್ನಲ್ಲೂ ಕೂಡ ಈ ಪರಿಶಿಷ್ಟ ಜಾತಿಗಳ ನೂರ ಒಂದು ಉಪಜಾತಿಗಳ ದತ್ತಾಂಶ ಇದುವರೆಗೂ ಲಭ್ಯವಾಗಿಲ್ಲ. ಸದಾಶಿವ ಆಯೋಗದ ವರದಿ ಈಗಾಗಲೇ ತಿರಸ್ಕಾರ ಆಗಿದೆ ಕಳೆದ ಬಾರಿಯ ಸರ್ಕಾರದಲ್ಲಿ. ಅದರಲ್ಲೂ ಕೂಡ ನಮ್ಮ ಸಬ್ ಕ್ಯಾಸ್ಟ್ಗಳ ಒಂದು ಎಂಪರಿಕಲ್ ಡಾಟಾ ಇಲ್ಲ. ಮತ್ತು ಈಗ ಕಾಂತರಾಜ್ ಆಯೋಗದ ವರದಿಯನ್ನು ಇನ್ನೇನು ನಾವು ಅದನ್ನು ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ಅದರ ಬಗ್ಗೆಯೂ ಕೂಡ ಅವರು ಅದನ್ನು ಜಾರಿ ಮಾಡ್ತಾರೆ ಎನ್ನುವಂತಹ ನಂಬಿಕೆ ಕೂಡ ನಮಗೆ ಇಲ್ಲ. ಈಗ ಕೇಂದ್ರ ಸರ್ಕಾರ ಈಗಾಗಲೇ ಸೂಚನೆ ನೀಡಿರುವ ಹಾಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವಂತಹ ಜನಗಣತಿ ಆಗುವವರೆಗೂ ಕರ್ನಾಟಕ ರಾಜ್ಯ ಸರ್ಕಾರವಾಗಲಿ ಅಥವಾ ನಾಗಮೋಹನ್ ದಾಸ್ರವರ ಆಯೋಗವಾಗಲಿ ಒಳ ಮೀಸಲಾತಿ ವಿಚಾರವಾಗಿ ಯಾವುದೇ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು. ಈ ತಿಂಗಳ ಮೂವತ್ತೊಂದನೇ ತಾರೀಕಿನವರೆಗೂ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಈಗಾಗಲೇ ಅವರು ಒಂದು ಸೂಚನೆಯನ್ನು ನೀಡಿದ್ದಾರೆ. ನಮ್ಮ ಸಮಾಜದ ಕರ್ನಾಟಕ ರಾಜ್ಯದ ಒಂದು ನಿಯೋಗ, ಈ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಭಾಗದ ಒಂದು ನಿಯೋಗ ಆಯಾ ಭಾಗಗಳಿನ ಗಳಲ್ಲಿನ ಸಮಸ್ಯೆಗಳನ್ನು ಕುರಿತಾಗಿ ನಾವು ಒಂದು ಪಟ್ಟಿ ಮಾಡಿ ಮಾನ್ಯ ನಾಗಮೋಹನ್ ದಾಸ್ ಅವರಿಗೆ ಒಂದು ನಿಯೋಗವನ್ನು ನಿಯೋಗ ತೆರಳಿ ಅವ್ರಿಗೂ ಕೂಡ ನಾವು ಒಂದು ಮನವಿಯನ್ನು ಸಲ್ಲಿಸಲಿದ್ದೇವೆ.